ಎಲ್ಲರಿಗೂ ನಮಸ್ಕಾರಗಳು. ಪತ್ರಲೇಖನ. ನಿಮ್ಮ ಶಾಲೆಯ ವಾರ್ಷಿಕೋತ್ಸವಕ್ಕೆ ಆಹ್ವಾನಿಸಿ ನಿಮ್ಮ ಅಣ್ಣನಿಗೆ ಒಂದು ಪತ್ರ ಬರೆಯಿರಿ. ಅಂದರೆ ನಿಮ್ಮ ಶಾಲೆಯಲ್ಲಿ ವಾರ್ಷಿಕೋತ್ಸವ ನಡೀತಾ ಇದೆ. ನೀವು ಈಗ ನಿಮ್ಮ ಅಣ್ಣನನ್ನ ಆ ವಾರ್ಷಿಕೋತ್ಸವಕ್ಕೆ ಆಹ್ವಾನಿಸಬೇಕು. ಅದಕ್ಕಾಗಿ ಈ ಒಂದು ಪತ್ರ. ಮೊದಲು ಪತ್ರ ಬರೆಯುವಾಗ ನೀವು ಯಾವ ದಿನಾಂಕದಂದು ಪತ್ರವನ್ನು ಬರಿತಾ ಇದ್ದೀರಾ ಅನ್ನೋದನ್ನು ನೋಡಬೇಕು. ಆಮೇಲೆ ನೀವು ಯಾವ ಸ್ಥಳದಿಂದ ಪತ್ರವನ್ನು ಬರಿತಾ ಇದ್ದೀರಾ ಅಂತ ಬರೀಬೇಕು. ನಂತರ ನೀವು ಯಾರಿಗೆ ಪತ್ರವನ್ನು ಬರಿತಾ ಇದ್ದೀರಿ ಅದನ್ನು ಬರೀಬೇಕು. ಕೊನೆಗೆ ನೀವು ಯಾರು ಯಾರು ಈ ಪತ್ರವನ್ನು ಬರಿತಾ ಇದ್ದೀರಾ ಅಂತ ಅದನ್ನ ಇಲ್ಲಿ ಗುರುತಿಸಬೇಕು. ಕೊನೆಯದಾಗಿ ನೀವು ಯಾರಿಗೆ ಈ ಪತ್ರವನ್ನ ಕಳಿಸ್ತಾ ಇದ್ದೀರಾ ಅವರ ವಿಳಾಸವನ್ನ ಬರಿಬೇಕು. ಅಂದ್ರೆ ಹೊರ ವಿಳಾಸವನ್ನ ಬರಿಬೇಕು. ಪತ್ರಲೇಖನ ಇದರ ವಿವರಣೆಯನ್ನು ನೋಡೋಣ. ನಿಮ್ಮ ಶಾಲೆಯ ವಾರ್ಷಿಕೋತ್ಸವಕ್ಕೆ ಆಹ್ವಾನಿಸಿ ನಿಮ್ಮ ಅಣ್ಣನಿಗೆ ಒಂದು ಪತ್ರ ಬರೆಯಿರಿ. ದಿನಾಂಕ 8-10-2025. ಸ್ಥಳ ಗೋಕಾಕ್. ಪ್ರೀತಿಯ ಅಣ್ಣನಿಗೆ. ಈಗ ವಿವರಣೆ. ನಿನ್ನ ಪ್ರೀತಿಯ ತಂಗಿಯಾದ, ಅಂದರೆ ನೀವು ಯಾರ ಪತ್ರನ ಬರಿತಾ ಇದ್ದೀರಾ ಅವರ ಹೆಸರನ್ನ ಇಲ್ಲಿ ಬರಿಬೇಕು. ನಾನು ಇಲ್ಲಿ ಅ ಬ ಕ ಅಂತ ಬರೆದಿದ್ದೀನಿ. ನಿನ್ನ ಪ್ರೀತಿಯ ತಂಗಿಯಾದ ಅ ಬ ಕ ಮಾಡುವ ನಮಸ್ಕಾರಗಳು. ನಾನು ಚೆನ್ನಾಗಿದ್ದೇನೆ, ನೀನು ಕೂಡ ಚೆನ್ನಾಗಿದ್ದೀಯಾ ಎಂದು ಭಾವಿಸುತ್ತೇನೆ. ಈ ಪತ್ರ ಬರೆಯಲು ಕಾರಣವೇನೆಂದರೆ ದಿನಾಂಕ 23-11-2025ರಂದು ನಮ್ಮ ಶಾಲೆಯ ವಾರ್ಷಿಕೋತ್ಸವ ನಡೆಯಲಿದೆ. ನಾನು ಕೂಡ ಭಾಗವಹಿಸಿದ್ದೇನೆ. ಕಾರಣ ನೀವು ತಪ್ಪದೆ ಈ ವಾರ್ಷಿಕೋತ್ಸವಕ್ಕೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ಇಂತಿ ನಿನ್ನ ತಂಗಿ ಅ ಬ ಕ. ಹೊರವಿಳಾಸ ಗ ಮ ಕ, ಬೆಳಗಾವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.